ಹಾಯ್ ಎಲ್ರಿಗೂ, ಕಡಲೆಬೇಳೆನ ಒನ್ ಅವರ್ ನೆನೆಸಿಟ್ರೆ ಸಾಕು. ಕಡಲೆಬೇಳೆ ಜೊತೆ ಸಬ್ಬಸಿಗೆ ಸೊಪ್ಪನ್ನ ಹಾಕ್ಕೊಂಡು ವಡೆನ ರೆಡಿ ಮಾಡ್ಕೋಬೋದು. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಕಡಲೆಬೇಳೆನ ಒನ್ ಅವರ್ ಮುಂಚೆ ನೆನೆಸಿಡ್ತಿದ್ದೀನಿ. ವಾಶ್ ಮಾಡಿ ನೀಟಾಗಿ ಒನ್ ಅವರ್ ಮುಂಚೆ ಅದಕ್ಕೆ ನಾನು ನೆನೆಸಿಡಬೇಕು. ನಂತರ ಮಿಕ್ಸಿ ಜಾರ್ಗೆ ಒಂದು ಏಳೆಂಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು ನಾಲ್ಕು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಒಂದು ನಾಲ್ಕೈದು ಎಲೆ ಪುದೀನ ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ತೇನೆ. ಒಂದು ರೌಂಡು ರುಬ್ಕೊಳ್ಳಿ. ಜೊತೆಗೆ ಖಾರಕ್ಕೆ ಬೇಕಾದಷ್ಟು ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಏಳರಿಂದ ಎಂಟು ಯೂಸ್ ಮಾಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು ರೌಂಡ್ ರುಬ್ಬಾದಮೇಲೆ ಕಡಲೆಬೇಳೆ ನೆನೆಸಿಟ್ಟಿರುವಂಥದ್ದನ್ನು ಇದರೊಳಗಡೆ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಕೂಡ ರುಬ್ಕೋಬೇಕು. ಪೂರ್ತಿ ಸ್ಮೂತಾಗಿ ಕೂಡ ರುಬ್ಬಾರ್ದು, ಹಾಗೆ ಕಾಳು ಇನ್ನೂ ಇರೋ ಥರನೂ ಕೂಡ ರುಬ್ಬಾರ್ದು. ಮೀಡಿಯಮ್ಮಾಗಿ ರುಬ್ಕೊಂಡ್ರೆ ಸಾಕು. ಇಷ್ಟು ರುಬ್ಬಾದಮೇಲೆ ನಂತರ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಳ್ಳಿ. ಆ ಈರುಳ್ಳಿ ಜೊತೆಗೆ ಈ ರುಬ್ಬಿರುವಂತಹ ಮಿಶ್ರಣ ಜೊತೆಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಪುದೀನ ಇಷ್ಟೂ ಸಣ್ಣದಾಗಿ ಕಟ್ ಮಾಡಿರುವಂತಹ ಇದನ್ನು ಇದರೊಳಗಡೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ರುಚಿಗೆ ಉಪ್ಪು ಎಷ್ಟು ಬೇಕೋ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನೀವು ಸೋಡಾ ಕೂಡ ಹಾಕ್ಕೋಬೋದು, ಸೋಡಾ ಆಪ್ಷನಲ್ಲು. ಜೊತೆಗೆ ಅಕ್ಕಿ ಹಸಿಟ್ಟು ಕೂಡ ಹಾಕ್ಕೋಬೋದು, ಅದು ಕೂಡ ಆಪ್ಷನಲ್ಲು. ಅಕ್ಕಿ ಸೋಡಾ ಬದಲು ನಾನು ಅಕ್ಕಿ ಹಸಿಟ್ಟನ್ನ ಯೂಸ್ ಮಾಡ್ತಿದ್ದೀನಿ. ಅಕ್ಕಿ ಹಸಿಟ್ಟು ಹಾಕ್ಕೊಂಡ್ರೆ ಗರಿ ಗರಿಯಾಗಿ ಬರುತ್ತೆ, ಜೊತೆಗೆ ಉಬ್ಬುತ್ತೆ, ವಡೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಸೋಡಾ ಬದಲು ಇದನ್ನು ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ವಡೆ ರೀತಿ ಕಲಸಿ ಇಟ್ಕೊಂಡಿದ್ದೀನಿ. ನಂತರ ಬಿಸಿಯಾದ ಎಣ್ಣೆಗೆ ವಡೆ ರೀತಿ ಕೈಯಲ್ಲಿ ತಟ್ಬಿಟ್ಟು ಎಣ್ಣೆ ಕಾದಿರೋ ಎಣ್ಣೆಗೆ ಹಾಕ್ಕೊಬೇಕು. ಅದನ್ನು ಎರಡೂ ಕಡೆ ಫ್ರೈ ಮಾಡ್ಕೋಬೇಕು. ಎರಡೂ ಕಡೆ ಫ್ರೈ ಮಾಡಿದ ನಂತರ ಬಿಸಿ ಬಿಸಿಯಾದ ಇನ್ಸ್ಟೆಂಟಾಗಿ ರೆಡಿ ಮಾಡುವಂತಹ ಕಡಲೆಬೇಳೆ ಜೊತೆಗೆ ಸಬ್ಸಿಗೆ ಹಾಕಿರುವಂತಹ ವಡೆ ರೆಡಿ ಇರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.